ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಇಬ್ರು ಕೂಡ ಸೇರ್ಕೊಂಡು ಒಂದೇ ಬಾರಿಗೆ ಅರುಂಧತಿಗೆ ಕೆಡ್ಡ ತೋರ್ತಿದ್ದಾರೆ. ಏನಪ್ಪಾ ಇದು ಕರ್ಣಂಗೆ ಹಾಗಿದ್ರೆ ಅರುಂಧತಿ ನಿಜ ಸತ್ಯ ಏನು ಅನ್ನೋದು ಗೊತ್ತಾಯ್ತಾ? ಈ ಕಡೆ ಸಾಹಿತ್ಯಗೆ ಸಪೋರ್ಟ್ ಮಾಡೋಕೆ ಬರ್ತಿರೋರು ಯಾರು, ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆಯಿ ಅರುಂಧತಿ ಇಬ್ರು ಕೂಡ ಪ್ರಸನ್ನನ ನೋಡೋದಕ್ಕೆ ಜೈಲಿಗೆ ಹೋಗಿದ್ದಾರೆ ಅನ್ನೋ ವಿಷಯ ಸಾಹಿತ್ಯಗೆ ಗೊತ್ತಾಗುತ್ತೆ. ಇಲ್ಲಿ ಆಯಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ಸತ್ಯ, ಅರುಂಧತಿ ಅತ್ತೆ ಎಲ್ಲ ಸತ್ಯನೂ ಕೂಡ ಆಯಿಗೆ ಹೇಳ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಆಯಿ ಅರುಂಧತಿ ಅತ್ತೆ ಜೊತೆ ಜೈಲಿಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ತಿಳಿತಾಳೆ. ಸಾಹಿತ್ಯ ತಿಳಿತಿದ್ದಾಗೆ ಕರ್ಣ ಮತ್ತೆ ಭರತ್ ಹತ್ರ ಬಂದಿದ್ದ, ನಾವು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಹೇಗಾಗತ್ತೆ, ಪ್ರಸನ್ನ ಮಾವನ ನೋಡೋಕೆ ಯಾರಾದ್ರೂ ಜೈಲಿಗೆ ಬರಬಹುದಲ್ವಾ, ಅಲ್ಲಿ ಹೋದ್ರೆ ಏನಾದ್ರೂ ವಿಷಯ ಗೊತ್ತಾಗ್ಬಹುದು ಅಂದಾಗ ಹೌದು ಸಾಹಿತ್ಯ ಹೇಳ್ತಿರೋದ್ರಲ್ಲೂ ಅರ್ಥ ಇದೆ ಅಂತ ಹೇಳಿ ಇವ್ರು ಎಲ್ಲರೂ ಕೂಡ ಜೈಲಿಗೆ ಹೊರಡ್ತಾರೆ. ಅದ್ರ ನಡುವೆ ಅರುಂಧತಿ ಮತ್ತೆ ಆಯಿ ಹೋಗಿದ್ದೆ ಪ್ರಸನ್ನ ಜೊತೆ ಮಾತನಾಡ್ತಾರೆ. ಅಮ್ಮನ ನೋಡಿ ಅವ್ರಿಗೂ ಖುಷಿ ಆಗುತ್ತೆ, ಅಮ್ಮ ಮಗನ ಬಾಂಧವ್ಯ ನಿಜವಾಗ್ಲೂ ಕೂಡ ಇಲ್ಲಿ ಅರುಂಧತಿ ತುಂಬಾನೇ ಖುಷಿ ಪಡ್ತಿದ್ದಾರೆ ಅದನ್ನ ನೋಡಿ. ಜೊತೆಗೆ ತನ್ನ ತಮ್ಮನನ್ನ ಜೈಲಿಗೆ ಕಳ್ಸಿದ ಕರ್ಣನ ಜೊತೆಗೆ ಆ ಮನೆಯ ನೆಮ್ಮದಿಯನ್ನ ಹಾಳು ಮಾಡ್ದೆ ನಾನು ಬಿಡುವುದಿಲ್ಲ, ಖಂಡಿತವಾಗ್ಲೂ ಎಲ್ಲದಕ್ಕೂ ಕೂಡ ರಿವೆಂಜ್ ತಗೊಂಡೇ ತಗೋತೀನಿ, ಇನ್ನು ಮುಂದೆ ಅವರು ಕ್ಷಣಕ್ಕೂ ಕೂಡ ಉಸಿರಾಡೋಕ್ಕೂ ಸಾಧ್ಯ ಆಗ್ಬಾರ್ದು ನೆಮ್ಮದಿಯಾಗಿ, ಆ ರೀತಿ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಇದರ ನಡುವೆ ಕರ್ಣ ಮತ್ತೆ ಸಾಹಿತ್ಯ ಭರತ ಮೂವರು ಕೂಡ ಜೈಲಿಗೆ ಬರ್ತಾರೆ. ಈ ಕಡೆ ಸಾಹಿತ್ಯ ನೋಡ್ಬಿಡ್ತಾಳೆ ಮೂವರನ್ನ ಕೂಡ. ತದನಂತರ ಮುಂದೆ ಹೋಗ್ತಿರೋ ಕರ್ಣನ ಕರ್ಕೊಂಡು ಬಂದು ಹಿಂದೆ ತೋರಿಸುವಷ್ಟರಲ್ಲಿ ಆಲ್ರೆಡಿ ಅವ್ರು ಯಾರು ಕೂಡ ಇರುವುದಿಲ್ಲ, ಪ್ರಸನ್ನ ಮಾತ್ರ ಇರ್ತಾರೆ. ಪ್ರಸನ್ನ ವಿಸಿಟಿಂಗ್ ರೂಮ್ ಹತ್ರ ಇರುವುದನ್ನ ನೋಡಿದಂತ ಕರ್ಣ ಸಾಹಿತ್ಯ ಭರತ್ಗೆ ಗೊತ್ತಾಗ್ಬಿಡತ್ತೆ, ಇಲ್ಲಿ ಇವನನ್ನ ನೋಡೋಕೆ ಯಾರೋ ಬಂದಿದ್ರು ಅಂತ. ಏನು ನಿಮ್ಮನ್ನ ನೋಡೋಕೆ ಯಾರೋ ಬಂದಿದ್ರು ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಹೌದು ನೋಡೋಕೆ ಬಂದಿದ್ರು, ನಿನ್ಗೇನಾಗಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ನೀನು ಅನ್ಕೋತಾ ಇದೀಯ ನನ್ನನ್ನು ನೋಡೋಕೆ ಬಂದಿದ್ರು ಅಂತ, ಅದೇ ರೀತಿ ಅನ್ಕೋ, ಆದ್ರೆ ನಾನು ಸಿಂಗಲ್ ಶೇರ, ನನ್ಗೆ ಯಾರು ಕೂಡ ಏನೂ ಹೆಲ್ಪ್ ಮಾಡಬೇಕಾಗಿಲ್ಲ, ಎಲ್ಲವನ್ನ ಕೂಡ ನಾನೇ ನೋಡ್ಕೋತೀನಿ ಅಂತ ಹೇಳಿ ಇನ್ನೂ ಕೊಬ್ಬನ್ನ ತೋರಿಸ್ತಿದ್ದಾರೆ. ಏನ್ ಜೈಲಿಗೆ ಬಂದರೂ ಕೂಡ ಕೊಬ್ಬು ಇಲ್ದಿಲ್ಲ ಅನ್ಸುತ್ತೆ, ಯಾವುದೇ ಕಾರಣಕ್ಕೂ ಬೊಗ್ಳೋ ನಾಯಿ ಕಚ್ಚೋದಿಲ್ಲ, ಹಾಗೆ ಸಿಂಹ ಸುಮ್ಮನೆ ಬಾಯಲ್ಲಿ ಗರ್ಜಿಸ್ತದೆ, ಆದ್ರೆ ತಾಕತ್ತಿಲ್ಲ, ನಿನ್ನಿಂದ ಒಬ್ಬನ ಕೈಯಿಂದಾನೇ ಇದನ್ನ ಮಾಡೋಕ್ ಸಾಧ್ಯ ಇಲ್ಲ, ಯಾರೋ ನಿನ್ನಿಂದ ಇದ್ದಾರೆ ಅಂತ ಹೇಳಿ ಕರ್ಣ ಭರತ್ ಇಬ್ರು ಕೂಡ ಹೇಳ್ತಾರೆ. ತದನಂತರ ಇನ್ನು ಸ್ವಲ್ಪ ದಿನ ಇಲ್ಲಿದ್ರೆ ಎಲ್ಲ ಕೊಬ್ಬು ಕೂಡ ಕರಗತ್ತೆ, ಬುದ್ಧಿ ಕೂಡ ಬರತ್ತೆ ಅಂತ ಹೇಳಿ ಮಾತನಾಡದೆ ಹೊರಗಡೆ ಹೋಗಿರೋ ಸಾಧ್ಯತೆ ಇದೆ ಅನ್ಕೊಂಡಿದ್ದೆ. ಕರ್ಣ ಬ್ರಹ್ಮಕುಮಾರ್ ಇಬ್ರು ಕೂಡ ಹೊರಗಡೆ ಹೋಗ್ತಾರೆ. ಬಟ್ ಹಿಂದೆನೆ ಆಯಿ ಮತ್ತೆ ಅರುಂಧತಿ ಇಬ್ರು ಕೂಡ ನಿಂತು ಇದೆಲ್ಲವನ್ನ ಕೂಡ ನೋಡ್ತಿರ್ತಾರೆ. ಇಲ್ಲಿ ನಾವೇನಾದ್ರೂ ಸಿಕ್ಕಿಬಿದ್ರೆ ಏನಪ್ಪಾ ಮಾಡೋದು ಅಂತ ಆಯಿ ಅನ್ಕೋತಿರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ನಾವು ಸಿಕ್ಬಿಡುವುದಿಲ್ಲ ಅಮ್ಮ ಅಂತ ಹೇಳ್ತಾನೆ ಅಲ್ಲಿ ಒಂದು ಲೋಟನ ಬೀಳಿಸ್ಬಿಡ್ತಾರೆ ಆಯಿ. ತದನಂತರ ಇಲ್ಲಿ ಸೌಂಡ್ ಆಯ್ತಲ್ಲ ಅಂತ ಭರತ್ ಸಾಹಿತ್ಯ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಯಾರು ಕೂಡ ಇರುವುದಿಲ್ಲ ಅಲ್ಲಿ. ಫೈನಲಿ CCTV footage ಸಿಗುತ್ತೆ ಅನ್ನೋ ವಿಷಯ ಸಾಹಿತ್ಯಕ್ಕೆ ಗೊತ್ತಾಗುತ್ತೆ. Because CCTV ಕ್ಯಾಮ್ರಾವನ್ನ ನೋಡ್ತಾಳೆ. ನಂತರ ಸಾಹಿತ್ಯ ಬಂದಿದ್ದೆ, ನಾವು ಇಲ್ಲೆಲ್ಲ ಹುಡ್ಕಿದ್ರೆ ಏನೂ ಪ್ರಯೋಜನ ಇಲ್ಲ, ಕಾರಣ ಯಾರೇ ಬಂದಿದ್ರು ಹೋದ್ರು ಅದು ಎಲ್ಲವೂ ಕೂಡ CCTVಲಿ ರೆಕಾರ್ಡ್ ಆಗಿರುತ್ತೆ. CCTV ಹೋಗಿ ನೋಡಿದ್ರೆ ಎಲ್ಲ ಕೂಡ ಗೊತ್ತಾಗುತ್ತೆ ಅಂದಾಗ ಹೌದು ಅನ್ಕೊಂಡಿದ್ದೆ CCTV ನೋಡೋಕೆ ಹೋಗ್ತಾರೆ. But already CCTV footage delete ಆಗಿದೆ.
ಅರುಂಧತಿ ರೌಡಿಗಳನ್ನ ಬಿಟ್ಟಿದೆ CCTVಯನ್ನ ಡಿಲೀಟ್ ಮಾಡಿಸಿದಾರೆ. ಈಕೆ ನಾವು ಅನ್ಕೊಂಡಷ್ಟು ಈಸಿ ಅಲ್ಲ, ತುಂಬಾನೇ ಖತರ್ನಾಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅಲ್ಲಿ ಪೊಲೀಸ್ ಅವರ ಮುಖಾಂತರ ಇಲ್ಲಿ ಪ್ರಸನ್ನನ ನೋಡೋಕ್ ಬಂದಿದ್ದು ಲೇಡಿ ಅನ್ನೋ ವಿಷಯ ಕೂಡ ಗೊತ್ತಾಗ್ಬಿಡತ್ತೆ. ಆ ಕಡೆ ಅರುಂಧತಿ ತನ್ನ ರೌಡಿ ಅವ್ರಿಗೆ ದುಡ್ಡನ್ನ ಕೊಟ್ಟಿದ್ದೆ ಮನೆಗೆ ಹೋಗ್ತಾರೆ ಆಯಿ ಜೊತೆ. ತದನಂತರ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾಳೆ ಸಾಹಿತ್ಯ, ಎಲ್ಲಿಗೆ ಹೋಗಿದ್ರಿ ಅತ್ತೆ ನೀವು ಆಯಿ ಮತ್ತೆ ಅಂತ ಕೇಳಿದಾಗ ಆಯಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಬಟ್ ಅರುಂಧತಿ ಪೂಜೆ ಮಾಡ್ಸೋಕೆ ಹೋಗಿದ್ವಿ ಇಬ್ರು ಕೂಡ ಅಂತ ಹೇಳ್ತಾರೆ. ಇಲ್ಲಿ ಹೌದಾ, ಪೂಜೆ ಮಾಡ್ಸೋಕೆ ಹೋಗಿದ್ರ ಅಂತ ಹೇಳಿದ್ದೆ. ಇಲ್ಲಿ ಪ್ರಸನ್ನ ಮಾವನ ಯಾರೋ ನೋಡೋಕ್ ಬಂದಿದ್ದಾರೆ, ಅದು ಲೇಡಿನೇ ಆಗಿದ್ದಾರೆ, ಅವ್ರು ಯಾರು ಅನ್ನೋದನ್ನ ನಾನು ಕಂಡು ಹಿಡ್ಕೊಳ್ದೆ ಬಿಡುವುದಿಲ್ಲ, ಖಂಡಿತ ಕಂಡು ಹಿಡ್ದೆ ಹಿಡಿತೀನಿ ಅಂತ ಹೇಳಿ ಕರ್ಣ ಹೇಳ್ತಾರೆ. ಈ ಕಡೆ ಅರುಂಧತಿ ಆಯಿ ಮುಖ ಮುಖ ನೋಡ್ಕೋತಾರೆ. ತದನಂತರ ಇಲ್ಲಿ ಅರುಂಧತಿ ಹತ್ರ ಆಯಿ ಮಾತನಾಡ್ತಿದ್ದಾರೆ, ಸಾಹಿತ್ಯ ಏನಾದ್ರೂ ಗೊತ್ತಾಗಿರ್ಬಹುದಾ, ಅದಕ್ಕೆ ಅವಳೇ ಕರ್ಕೊಂಡು ಬಂದಿರ್ಬೋದಾ ಅಂತ. ಖಂಡಿತ ಕರ್ಣ ಅಂತೂ ಅಲ್ಲಿ ಬರೋಕ್ ಸಾಧ್ಯ ಇಲ್ಲ, ಸಾಹಿತ್ಯನೇ ಕರ್ಕೊಂಡು ಬಂದಿದ್ದಾಳೆ ಅನ್ಸುತ್ತೆ. ಇದೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ನನ್ನ ಬಗ್ಗೆ ಅವಳಿಗೆ ಏನೋ ಗೊತ್ತಾಗಿದೆ ಅಂತ ಕೂಡ ಅನ್ನಿಸ್ತದೆ. ಆದ್ರೆ ಏನ್ ಗೊತ್ತಾಗಿರುತ್ತೋ ಏನು ಅನ್ನೋದನ್ನ ತಿಳ್ಕೊಳ್ಳೋಕೆ ನಾನು ಒಂದು ಬಾಣವನ್ನ ಹೂಡ್ತೇನೆ, ಅದಕ್ಕೆ ಅವಳು ಏನಾದ್ರೂ ಬಿದ್ರೆ ನನಗೆ ಗೊತ್ತಾಗತ್ತೆ ಅವಳು ನನ್ನನ್ನ ಇನ್ನೂ ಕೂಡ ನಂಬ್ಕೊಂಡಿದ್ದಾಳೆ ಅಂತ. ಅದಕ್ಕೇನಾದ್ರೂ ಅವಳು ಅವಾಯ್ಡ್ ಮಾಡಿದ್ರೆ ಖಂಡಿತ ಅವಳಿಗೆ ನನ್ನ ಬಗ್ಗೆ ತಿಳುವಳಿಕೆ ಇದೆ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿ ಅರುಂಧತಿ ಒಂದು ಮಸ್ತ್ ಪ್ಲಾನ್ ಅನ್ನ ಮಾಡ್ತಾರೆ. ಅತ್ತ ಕಡೆ ಸಾಹಿತ್ಯನ ಹೊಗಳುತ್ತಾರೆ ಕರ್ಣ, because ನಿಮ್ಗೂ ಕೂಡ ಬುದ್ಧಿ ಇದೆ ಕಣ್ರಿ, ಏನ್ ಸಖತ್ತಾಗಿ ಆಲೋಚನೆ ಮಾಡಿದ್ರೆ ಅದೇ ರೀತಿ ಪ್ರಸನ್ನ ಮಾವನ್ ನೋಡೋದಕ್ಕೆ ಅಲ್ಲಿ ಯಾವ್ದೋ ಲೇಡಿ ಬಂದಿದ್ರು ಅಂದಾಗ ಅದಕ್ಕೆ ಹೇಳೋದು ಹೆಂಡತಿ ಮಾತನ್ನ ಕೂಡ ಕೇಳಬೇಕು ಅಂತ ಹೇಳಿ ಇಬ್ರು ಕೂಡ ಕೋಳಿ ಜಗಳ ಮಾಡ್ಕೊಳ್ಳೋಕೆ ಶುರು ಮಾಡ್ಕೋತಾರೆ. ತದನಂತರ ಸಾಹಿತ್ಯ ಹತ್ರ ಅರುಂಧತಿ ಬರ್ತಾರೆ. ಹಾಲು ತಗೊಂಡ್ ಬಂದು ತಗೋ ಸಾಹಿತ್ಯ ಕುಡಿ, ನೀನ್ ಈ ರೀತಿ ಆರೋಗ್ಯ ನೋಡ್ಕೊಳ್ಳಿಲ್ಲ ಅಂದ್ರೆ ಹೇಗೆ, ಹೆಣ್ಮಕ್ಳು ದಷ್ಟಪುಷ್ಟವಾಗಿರ್ಬೇಕಲ್ವಾ, ಆರೋಗ್ಯವನ್ನ ನೋಡ್ಕೋಬೇಕಲ್ವಾ, ತಗೋ ಹಾಲು ಕುಡಿ ಅಂತಿದ್ರೆ ಬೇಡ ಅತ್ತೆ, ಈಗ ತಾನೇ ಊಟ ಆಗಿದೆ, ನನಗೆ ಸೇರುವುದಿಲ್ಲ ಅಂದಾಗ, ಯಾಕಮ್ಮ ನನ್ನ ಮೇಲೆ ನಂಬಿಕೆ ಇಲ್ವಾ, ಹಾಲು ಕುಡಿಯೋದಿಲ್ವಾ ಅಂದಾಗ, ಹಾಗಲ್ಲ ಅತ್ತೆ ದಯವಿಟ್ಟು ಬೇಡ, ತುಂಬ ಓವರ್ಲೋಡ್ ಆಗತ್ತೆ ಅಂದಾಗ ಸರಿ ಆಯಿತು ಬಿಡಿ ಅಂತ ಹೇಳಿ ಹೋಗ್ತಿರ್ತಾರೆ ಅರುಂಧತಿ. ತದನಂತರ ಇಲ್ಲಿ ಸಾಹಿತ್ಯ ಅತ್ತೆನ ಕರೆದಿದ್ದೆ, ಅತ್ತೆ ಬನ್ನಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನೀವು ತಂದಿರೋ ಹಾಲನ್ನ ಕೊಡಿ, ನಾನು ಕುಡಿತೀನಿ ಅಂದಾಗ ಈಗ ತಾನೇ ಬೇಡ ಅಂದೆ ಅಂದಾಗ ಆದರೂ ಕೂಡ ನೀವು ನನಗೆ ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ರ, ಆಮೇಲೆ ನಿಮಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಕುಡಿತಿದ್ದೀನಿ ಅಂತ ಕುಡಿದು ಲೋಟನ ಕೊಡ್ತಿದ್ದಾಗ ಇಲ್ಲಿ ಗ್ಲಾಸನ್ನು ನೋಡಿದೆ ಅರುಂಧತಿಗೆ ಖುಷಿ ಆಗ್ಬಿಡತ್ತೆ. ತದನಂತರ ಅಮ್ಮನ ಹತ್ರ ಬಂದಿದ್ದೆ, ಆಯಿ ಸಾಹಿತ್ಯಗೆ ನನ್ನ ಮೇಲೆ ಯಾವುದೇ ರೀತಿ ಡೌಟ್ ಬಂದಿಲ್ಲ, ಯಾಕೆ ಗೊತ್ತಾ, ನಾನು ಪೌಡರ್ನ ಅವಳಿಗೆ ಕಣ್ಣ ಕಾಣಿಸೋ ಹಾಗೆ ಹಾಲ್ಗೆ ಮಿಕ್ಸ್ ಮಾಡಿ ಅವಳಿಗೆ ತಗೊಂಡೋಗಿ ಕೊಟ್ಟೆ. ಅವಳಿಗೆ ಡೌಟ್ ಬಂದಿದ್ರೆ ಖಂಡಿತ ನಾನು ಕೊಟ್ಟಿರೋ ಹಾಲನ್ನ ಕುಡಿತಾ ಇರಲಿಲ್ಲ, ಅದರ ಅರ್ಥ ಅವಳಿಗೆ ಡೌಟ್ ಬಂದಿಲ್ಲ, ಅದೇ ಕಾರಣಕ್ಕೆ ಹಾಲನ್ನ ಕುಡ್ದಿದ್ದಾಳೆ ಅಂತ ನಿಜವಾಗ್ಲೂ ಹಳ್ಳಕ್ಕೆ ಬೀಳ್ತಿದ್ದಾರೆ ಅರುಂಧತಿ. ಆದರೆ ಅಲ್ಲಿ ಸಾಹಿತ್ಯ ಪಾಪಮ್ಮಜ್ಜಿ ಜೊತೆ ಮಾತಾಡ್ತಾ, ಪಾಪಮ್ಮ ನನಗೆ ಅರುಂಧತಿ ಅತ್ತೆ ಯಾವುದೋ ಹಾಲನ್ನ ಮಿಕ್ಸ್ ಮಾಡಿ ತಂದ್ಕೊಟ್ರು, ನನ್ನನ್ನು ಸಾಯಿಸ್ಬೇಕು ಅಂತ ಇರ್ಬೋದು ಅಂತ, ಆದರೆ ಖಂಡಿತ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂತ ರಿಸ್ಕನ್ನು ತಗೊಳಕ್ ಹೋಗೋದಿಲ್ಲ ಅತ್ತೆ ಅಂತ, ಅದೇ ಕಾರಣಕ್ಕೆ ಹಾಲನ್ನ ಕುಡ್ದೆ. ಯಾಕಂದ್ರೆ ಅವ್ರಿಗೆ ನನ್ನ ಮೇಲೆ ಅನುಮಾನ ಬರಬಾರ್ದಲ್ವ, ಅವ್ರ ನಂಬಿಕೆನ ನಾನು ಗಳಿಸ್ಕೋಬೇಕಲ್ವ, ಅದೇ ಕಾರಣಕ್ಕೆ. ನೋಡ್ತಾರೆ ಅತ್ತೆ ಆಡಿದ ಆಟಕ್ಕೆ ಸರಿಯಾದ ಆಟವನ್ನ ಹೂಡಿ ಹೇಗೆ ಅವರನ್ನ ಚೆಕ್ಮೇಟ್ ಕೊಡ್ತೀನಿ ಅಂತ ಹೇಳಿ ಸಾಹಿತ್ಯ ಪಾಪ ಮಂಜು ಹತ್ರ ಹೇಳ್ತಿದ್ದಾರೆ. ತದನಂತರ ಸಾಹಿತ್ಯಗೆ ಒಂದು ಫೋನ್ ಕಾಲ್ ಬರುತ್ತೆ. ಅನಾಮಿಕ ಲೇಡಿ ಕಾಲ್ ಮಾಡಿದ್ದಾರೆ. ಅರುಂಧತಿ ಏನು ಅನ್ನೋ ಸತ್ಯ ನನಗೆ ಗೊತ್ತದೆ, ನಿನಗೂ ಕೂಡ ಗೊತ್ತಾಗಿದೆ ಅಂತ ಗೊತ್ತು. ನಿನ್ನ ಮನೆಯನ್ನ ಕಾಪಾಡ್ಕೋಬೇಕು ಅಂದ್ರೆ ಅರುಂಧತಿ ಮುಖವಾಡವನ್ನ ಬಟ್ಟ ಬಯಲು ಮಾಡಬೇಕು. ಅಷ್ಟು ಸುಲಭ ಅಲ್ಲ ಅವಳ ವಿರುದ್ಧ ಸಾಕ್ಷಿಯನ್ನ ಕಂಡುಹಿಡಿಯೋದು. ನನ್ನ ಹತ್ರ ಸಾಕ್ಷಿಗಳು ಇದೆ ಅಂತ ಹೇಳಿ ಆ ಸಾಕ್ಷಿನ ನಿನಗೆ ಸಿಗಬೇಕು ಅಂದರೆ ನೀನು ಆಫೀಸ್ಗೆ ಬರಬೇಕಾಗತ್ತೆ ಅಂತ ಹೇಳಿ ಸಾಹಿತ್ಯಗೆ ಕಾಲ್ ಮಾಡಿ ತಿಳಿಸ್ತಾರೆ. ಇತ್ತ ಕಡೆ ಗ್ರೀಷ್ಮ ಕೂಡ ಜಾಯ್ನ್ ಆಗಿದ್ದಾಳೆ ಕರ್ಣನ ಆಫೀಸಲ್ಲಿ. ಭರತ್ನ ಟೇಕ್ ಕೇರ್ ಮಾಡ್ತಿದ್ದಾರೆ. ಫೈನಲಿ ಎಲ್ಲರೂ ಕೂಡ ಆಫೀಸ್ಗೆ ಹೋಗ್ತಾರೆ. ಇತ್ತ ಕಡೆ ಅರುಂಧತಿಯಿಂದ ಹೇಗಾದರೂ ತಪ್ಪಿಸ್ಕೊಂಡು ಕಾಣ್ದಾಗೆ ಆಫೀಸ್ಗೆ ಹೋಗಬೇಕು ಅಂತ ಸಾಹಿತ್ಯ ಸ್ಕೆಚ್ ಮಾಡಿದೆ. ಅತ್ತೆ ನೀವು ನನಗೆ ಡ್ಯಾನ್ಸ್ ಕಲಿಸ್ಕೊಡಿ ಅಂತ ಹೇಳಿದಾಗ ಅಯ್ಯೋ ಆಗೋದಿಲ್ಲ ಅಮ್ಮ, ನಂಗೆ ತುಂಬ ವರ್ಷಗಳಾಯಿತು ಅಂತಾರೆ. ಆದರೆ ರಾಜೇಂದ್ರ ಪ್ರಸಾದ್ ಪಾಪ ಕಲಿಬೇಕು ಅಂತ ಆಸೆ ಪಡ್ತಿದ್ದಾಳೆ, ಕಳಿಸ್ಕೊಡು ಅರುಂಧತಿ ಅಂದಾಗ ಸರಿ ಆಯಿತು, ನನಗೆ ಈಗ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೋತೀನಿ ಅಂತ ಹೇಳಿ ಅರುಂಧತಿ ಹೋಗ್ಬಿಡ್ತಾರೆ. ಈ ಒಂದು ವಿಷಯ ಟಾಪಿಕ್ ಎತ್ತಿದ್ದೆ ಸಾಹಿತ್ಯ ಅರುಂಧತಿ ತಲೆ ಬೇರೆ ರೀತಿಯಲ್ಲಿ ಓಡಬೇಕು, ಆಕೆ ನನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡಬಾರ್ದು ಅಂತ. ಅದೇ ಕಾರಣಕ್ಕೆ ಡ್ಯಾನ್ಸ್ ವಿಷಯನ ಎತ್ತಿ ಅವ್ರಿಗೆ ತಲೆಯಲ್ಲಿ ಹುಳ ಬಿಟ್ಟು ಸಾಹಿತ್ಯ ಆಫೀಸ್ ಕಡೆ ಹೊರಡೋಕೆ ಸಿದ್ಧವಾಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಕರ್ಣ ಸಾಹಿತ್ಯನ ಮಿಸ್ ಮಾಡಿಕೊಂಡು ಸಾಹಿತ್ಯಕ್ಕೆ ಕಾಲ್ ಮಾಡ್ತಿದ್ದಾರೆ. ತದನಂತರ ಅಲ್ಲಿ ಭರತ್ ಬರ್ತಿದ್ದಾಗೆ ಇಲ್ಲಿ ಆಲ್ರೆಡಿ ಸಾಹಿತ್ಯನೇ ತನ್ನ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ದಾಳೆ ಅನ್ನೋ ರೀತಿ ಕರ್ಣ ಮಾತನಾಡ್ತಿದ್ದಾರೆ. ಏನ್ರಿ ಆಫೀಸ್ ಅವರ್ಸಲ್ಲಿ ಕಾಲ್ ಮಾಡ್ತೀರಲ್ಲ, ನಿಮಗೆ ಏನು ಅನ್ಸಲ್ವಾ? ಯಾರಾದರೂ ಈ ರೀತಿ ತೊಂದರೆ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ ಅಂತ ಸಾಹಿತ್ಯ ಮೇಲೆ ರೇಗ್ತಿದ್ರೆ ಸಾಹಿತ್ಯಗೆ ತಲೆ ಕೆಟ್ಟೋಗುತ್ತೆ. ಅಲ್ಲೇ ಕೋಳಿ ಜಗಳ ಮಾಡ್ಕೋತಾರೆ. ತದನಂತರ ಇಲ್ಲಿ ಸಾಹಿತ್ಯ ಕೂಡ ಆಫೀಸಿಗೆ ಬರ್ತಿದ್ದಾರೆ. ಫೈನಲಿ ಅರುಂಧತಿಯ ವಿರುದ್ಧ ಮಹಾಸಾಕ್ಷ್ಯ ಸಿಕ್ಕಿದೆ. ಹಾಗಿದ್ರೆ ಮಹಾಸಾಕ್ಷ್ಯವನ್ನ ಕೊಟ್ಟವ್ರು ಯಾರು? ಅರುಂಧತಿಯ ಗುಟ್ಟು ರಟ್ಟಾಗೋ ಸಮಯ ಬಂದಿದ್ದಾಯ್ತು. ಸಾಹಿತ್ಯ ಏನು ಮಾಡ್ಬೋದು? ಆ ಅನಾಮಿಕ ವ್ಯಕ್ತಿ ಯಾರಾಗಿರ್ಬೋದು? ಅರುಂಧತಿಗೆ ಏನಾಗಿರ್ಬೋದು? ಅವರು ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೇಟ್ ಮಾಡೋದನ್ನು ಮರಿ.